ಹಲೋ ವೀಕ್ಷಕರೇ, welcome to food nectar. ಇವತ್ತು ನಾವು ಆರೋಗ್ಯದಾಯಕವಾದ ಸುಂಡೆಕಾಯಿ ಸಾಂಬಾರನ್ನು ಮಾಡೋಣ ಬನ್ನಿ. ಇಲ್ಲಿ ಸುಂಡೆಕಾಯಿನ ನಾನು ಕಿತ್ಕೊತಿದ್ದೀನಿ. ಸುಂಡೆಕಾಯಿ ಗಿಡ ಈ ರೀತಿ ಬದನೆಕಾಯಿ ಗಿಡನ ಹೋಲೋ ರೀತಿ ಇರುತ್ತೆ. ಇದರಲ್ಲಿ ಮುಳ್ಳುಗಳು ಸಹ ಇರುತ್ತೆ. ಈ ಕಾಯಿಗಳು ಗೊಂಚಲು ಗೊಂಚಲಾಗಿ ಬಿಟ್ಟಿರುತ್ತೆ. ಇದು ಹಳ್ಳಿ ಕಡೆ ಇರೋರಿಗೆ ತುಂಬ ಪರಿಚಯವಾದ ಗಿಡ ಆಗಿರುತ್ತೆ. ಇದರಿಂದ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾವು ಸುಂಡೆಕಾಯನ್ನು ತಗೊಂಡು ಒಂದು ಕಲ್ಲಿಂದ ಜಜ್ಜಿ ಇದನ್ನು ನೀರಲ್ಲಿ ಸೇರಿಸ್ಕೊಂಡ್ರೆ ಬೀಜಗಳೆಲ್ಲ ಬಂದ್ಬಿಡುತ್ತೆ. ಈ ರೀತಿ ಕಿವುಚ್ಕೊಂಡ್ರೆ ಸಾಕು. ಒಂದು ಎರಡು ಸತಿ ತೊಳ್ಕೊಳ್ಳಿ, ಬೀಜಗಳೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಇದನ್ನು ಪಕ್ಕಕ್ಕಿಟ್ಕೊಂಡು ಒಂದು ಕಡಾಯನ್ನು ಬಿಸಿ ಮಾಡಿಕೊಂಡು ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಗೂ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಇಂಗು, ಜಜ್ಜಿಟ್ಕೊಂಡಿರ್ತಕ್ಕಂಥ ಐದಾರು ಎಸಳು ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ. ನಂತರ ಎಳೆಯದಾದ ಒಂದು ಬಟ್ಲು ಬೀನ್ಸನ್ನು ಸೇರಿಸ್ಕೊಂಡು ಒಂದು ದೊಡ್ಡ ಗಾತ್ರದ ಹುಳಿ ಟೊಮೊಟೊವನ್ನು ಸೇರಿಸ್ಕೊಳ್ಳಿ. ಒಂದು ಎರಡು ಬದನೆಕಾಯನ್ನು ಸಹ ಕಟ್ ಮಾಡಿ ಸೇರಿಸಿದ್ದೀನಿ. ನಂತರ ಇಲ್ಲಿ ಸುಂಡೆಕಾಯಿಯನ್ನು ಸೇರಿಸ್ಕೊಂಡು ಎಲ್ಲವನ್ನು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಂಡು ನಂತರ ಇದಕ್ಕೆ ಅರಿಶಿಣ ಹಾಗೆ ಒಂದು ದೊಡ್ಡ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ತೊಗರಿಬೇಳೆ ಹಾಗೂ ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆಯನ್ನು ಸಹ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ನಂತರ ಇಲ್ಲಿ ಹುಣಸೆ ಹಣ್ಣಿನ ರಸನ ಸ್ವಲ್ಪ ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ಸುಂಡೆಕಾಯಿ ಸಾಂಬಾರು ರೆಡಿ. Thank you.